ನಾಳೆಯಿಂದ ಮತದಾನ ಶುರುವಾಗ್ತಾ ಇದೆ. ದೇಶದಲ್ಲಿ ಲೋಕಸಭಾ ಚುನಾವಣೆಗೆ ವೋಟಿಂಗ್ ನಡೀತಾ ಇದೆ. ವಿ ವಿ ಪ್ಯಾಟ್ಗಳ ಕಾರ್ಯವೈಖರಿ ಬಗ್ಗೆ ಇದೇ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ದೊಡ್ಡ ವಿಚಾರಣೆ ನಡೆದಿದೆ. ವಿ ವಿ ಪ್ಯಾಟ್ಗಳು ಹೇಗೆ ಕೆಲಸವನ್ನು ಮಾಡ್ತಾ ಇವೆ, ಯಾಕೆ ವಿ ವಿ ಪ್ಯಾಟ್ಗಳಲ್ಲಿರ್ತಕ್ಕಂತಹ ಮತಗಳನ್ನು ನಾವು ಎಣಿಕೆ ಮಾಡಬಾರ್ದು? ಆಯ್ತಪ್ಪ, ನೋಡಿ, ಒಂದು ಕಡೆ ಇ ವಿ ಎಮ್ ಇರುತ್ತೆ, ಒಂದು ಕಡೆ ವಿ ವಿ ಪ್ಯಾಟ್ ಇರುತ್ತೆ. ಇ ವಿ ಎಮ್ಮಲ್ಲಿ ವೋಟ್ ಹಾಕಿದ ಮೇಲೆ ವಿ ವಿ ಪ್ಯಾಟಲ್ಲಿ ಚೆಕ್ ಮಾಡ್ಕೊಳ್ಬಹುದು ಮತದಾರ. ಈ ಇ ವಿ ಎಮ್ಮಲ್ಲಿ ನಾನು ಯಾವ ಗುರುತಿಗೆ ವೋಟ್ ಹಾಕಿದ್ನೋ, ಯಾವ ವ್ಯಕ್ತಿಗೆ ವೋಟ್ ಹಾಕಿದ್ನೋ ಆ ವ್ಯಕ್ತಿಗೆ ವೋಟ್ ಹೋಗಿದ್ಯಾ ಇಲ್ವಾ ಕನ್ಫರ್ಮೇಷನ್ ಮಾಡ್ಕೋಬಹುದು. ಸುಪ್ರೀಂ ಕೋರ್ಟ್ ಏನು ಕೇಳ್ತಾ ಇದೆ, ಆಯ್ತಪ್ಪ ನಿಮ್ಮ ವಿ ವಿ ಪ್ಯಾಟ್ಗಳು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇವೆ. ಇದಕ್ಕೆ ಒಂದು ಕಡೆ ಯಾರು ಅರ್ಜಿದಾರರಿದ್ದಾರೋ, ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅರ್ಜಿದಾರರು ಯಾರಿದ್ದಾರೋ ಅರ್ಜಿದಾರರ ಕಡೆಯಿಂದನೂ ಕೂಡ ಒಂದಷ್ಟು ಮಾಹಿತಿ ಹೋಗಿದೆ ಅವರಿಗೆ, ಅವ್ರದ್ದು ಒಂದಷ್ಟು ಕ್ವಶನ್ಸ್ ಕೂಡ ಇದೆ. ಸ್ವಾಮಿ, ಏಳು ಸೆಕೆಂಡ್ಗಳ ಕಾಲ ಅಲ್ಲಿ ಬೆಳಕಿರುತ್ತೆ, ಆ ಗಾಜು ಇನ್ನೂ ಪಾರದರ್ಶಕವಾಗಿರಬೇಕು, ಜೊತೆಗೆ ಯಾವ ಗುರುತಿಗೆ ನಾವು ವೋಟ್ ಹಾಕಿರ್ತೀವೋ ಆ ಗುರುತು ಪೂರ್ತಿ ಹೋಗಿ ಆ ಡಬ್ಬಿಗೆ ಬೀಳುವವರೆಗೂ, ಆ ಸ್ಲಿಪ್ಪು ಆ ಡಬ್ಬಿಗೆ ಬೀಳುವವರೆಗೂ ಕೂಡ ನಮಗೆ ಅಲ್ಲಿ ಬೆಳಕಿನ ವ್ಯವಸ್ಥೆ ಆಗಬೇಕು. ಏಳು ಸೆಕೆಂಡ್ ಆದಮೇಲೆ ನಿಂತು ಹೋಗುತ್ತದು, ಅದು ಅಲ್ಲಿ ಡಬ್ಬಕ್ಕೆ ಹೋಗಿ ಬೀಳುತ್ತಲ್ಲ, ಅಲ್ಲಿವರೆಗೂ ನಮಗೆ ಬೇಕು ಸ್ವಾಮಿ ಅಂತ ಒಂದು ಮಾಹಿತಿಯನ್ನು ಕೇಳಿದ್ದಾರೆ. ಅಟ್ the same time ಈ ವಿ ವಿ ಪ್ಯಾಟಲ್ಲಿ ನಿಮಗೇನು ಆ ಸ್ಲಿಪ್ ಬರುತ್ತಲ್ರಪ್ಪ, ಅದನ್ನು ಕೌಂಟ್ ಮಾಡೋಕ್ಕಾಗಲ್ವಾ ಅಂತ ಕೇಳಿದಾಗ ಇದಕ್ಕೆ ಚುನಾವಣಾ ಆಯೋಗ ಹೇಳಿರ್ತಕ್ಕಂಥ ಉತ್ತರ ಏನು ಅಂತ ಹೇಳಿದ್ರೆ, ಸ್ವಾಮಿ ಆ ಪೇಪರೇ ಬೇರೆ ಥರ ಇದೆ, ಅದನ್ನು ನಾವು ಕೌಂಟ್ ಮಾಡುವ ಪೇಪರ್ ರೀತಿಯಲ್ಲಿ ಮುದ್ರಿಸ್ತಾ ಇಲ್ಲ, ಆ ಪೇಪರಲ್ಲಿ ಬಳಸ್ತಾ ಇಲ್ಲ ಅಂತ ಈಗ ಚುನಾವಣಾ ಆಯೋಗದ ಕಡೆಯಿಂದ ಉತ್ತರ. ಇದಕ್ಕಿಂತ ಮುಂಚೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ಕಡೆಯಿಂದ ಏನು ಉತ್ತರ ಇತ್ತು ಅಂತ ಹೇಳಿದ್ರೆ, ಸ್ವಾಮಿ ಬ್ಯಾಲೆಟ್ ಪೇಪರಲ್ಲಿ ವೋಟ್ ಮಾಡಿಸ್ಬಿಡಿ, ಬ್ಯಾಲೆಟ್ ಪೇಪರಲ್ಲಿ ಯಾಕೆ ಮತದಾನ ಆಗಬಾರ್ದು, ಇ ವಿ ಎಮ್ ಬೇಡ ಅನ್ನೋ ಒಂದು ವಾದ ಕೂಡ ಹೋಗಿತ್ತು. ಆಗ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಹೇಳ್ತಾರೆ, ನೋಡಿ ನೋಡಿ ಈ ಬ್ಯಾಲೆಟ್ ಪೇಪರ್ಗಳ ಕಾಲದಲ್ಲಿ ನೀವಿದ್ರೋ ಇಲ್ವೋ ನಮಗೆ ಗೊತ್ತಿಲ್ಲ, ನಾವು ಬ್ಯಾಲೆಟ್ ಪೇಪರ್ಗಳ ಕಾಲದ ಅರಾಜಕತೆಯನ್ನು ಮೋಸವನ್ನು ನಾವು ಕಂಡಿದ್ದೇವೆ, ನಾವು ನೋಡಿದ್ದೇವೆ, ಹಾಗಾಗಿ ಬ್ಯಾಲೆಟ್ ಪೇಪರ್ ಯುಗಕ್ಕೆ ನಾವು ಹೋಗೋದು ಬೇಡ ಅಂತ ಬಂತು. ನೆಕ್ಸ್ಟ್ ಆಪ್ಷನ್ ಏನಿದೆ, ಯಾವ ಇ ವಿ ಎಮ್ನಿಂದ ಮತ ಹಾಕ್ತಾರೋ ಅದರ ಪಕ್ಕ ವಿ ವಿ ಪ್ಯಾಟ್ ಇರುತ್ತಲ್ಲ, ಆ ಸ್ಲಿಪ್ಗಳ ಎಣಿಕೆಯನ್ನು ಇ ವಿ ಎಮ್ಮಲ್ಲಿರುವ ಮತಗಳ ಎಣಿಕೆಯೊಂದಿಗೆ ನಾವು ಟ್ಯಾಲಿ ಮಾಡೋಕ್ಕಾಗುತ್ತಾ ಕ್ವಶನ್. ಇದರಲ್ಲಿ ಇ ವಿ ಎಮ್ಮಲ್ಲಿ ಏನಿರುತ್ತೋ ವಿ ವಿ ಪ್ಯಾಟ್ ಸ್ಲಿಪ್ ಬಿದ್ದಿರುತ್ತಲ್ಲ ಅದು ಅಷ್ಟೇ ಇರಬೇಕು. ನಾಳೆ ದಿನ ಇ ವಿ ಎಮ್ ಓಪನ್ ಮಾಡಿದ ತಕ್ಷಣ ಇದರಲ್ಲಿ ಎಷ್ಟು ಯಾವ ಚಿಹ್ನೆಗೆ ಎಷ್ಟೆಷ್ಟು ಓಟ್ ಬಿದ್ದಿದೆಯೋ ಅದದೇ ಸ್ಲಿಪ್ಗಳು ಈ ಬುಟ್ಟಿಲೂ ಬಿದ್ದಿರುತ್ತಲ್ವ, ಅದನ್ನು ಟ್ಯಾಲಿ ಮಾಡೋಕ್ಕಾಗುತ್ತಾ? ಈ ಪ್ರಶ್ನೆ ಕೂಡ ರೈಸ್ ಆಗಿದೆ ಇಲ್ಲಿ. ಆ ಪ್ರಶ್ನೆ ಬಂದಾಗ ಸ್ವಾಮಿ ಎಲ್ಲ ವಿ ವಿ ಪ್ಯಾಟ್ಗಳನ್ನು ಆ ಥರ ನಾವು ಕಂಪೇರ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅದು ಡಬಲ್ ಆಗಿಬಿಡುತ್ತೆ, ಅದು ಮ್ಯಾನ್ ಪವರೆಲ್ಲ ನಮಗೆ ಜಾಸ್ತಿ ಬೇಕಾಗುತ್ತೆ ಅಂತ ಒಂದು ವಾದ ಕೂಡ ಬಂತು. At the same time at the same time ನೋಡಿ ಸ್ವಾಮಿ, ಜರ್ಮನಿಯಲ್ಲಿ ಬ್ಯಾಲೆಟ್ ಪೇಪರ್ ಬಳಸ್ತಾರೆ, ಇಲ್ಲಿ ಯಾಕೆ ಬಳಸಬಾರ್ದು ಅಂತ ಕೂಡ ಒಂದು ವಾದ ಹೋಯಿತು. ಆಗ ನ್ಯಾಯಮೂರ್ತಿಗಳು ಕೇಳಿದರು, ರೀ ಜರ್ಮನಿಯಲ್ಲಿ ಎಷ್ಟೇ ಜನಸಂಖ್ಯೆ ಇದೆ ಸ್ವಾಮಿ? ಒಂದು ಆರು ಕೋಟಿ ಸ್ವಾಮಿ. ಇಲ್ಲಿ ಎಷ್ಟೇ ಇದೆ, ಮಾಡೋಕ್ಕಾಗುತ್ತೇನ್ರಿ ಅಂತ ಒಂದು ಬಂತು. ಅದಕ್ಕೆ ಇನ್ನೊಂದು ವಾದ ಹರಿದಾಡ್ತಿರೋದೇನು ಅಂತ ಹೇಳಿದ್ರೆ, ಜರ್ಮನಿಯ ಜನಸಂಖ್ಯೆಗೆ ಅವರು ಬ್ಯಾಲೆಟ್ ಪೇಪರ್ ಬಳಸೋದಾದರೆ ನಮ್ಮ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಇಲ್ಲಿರ್ತಕ್ಕಂಥ ಮ್ಯಾನ್ ಪವರ್, ಇಲ್ಲಿರ್ತಕ್ಕಂಥ ಮಾನವ ಸಂಪನ್ಮೂಲ, ಇದಕ್ಕೆ ಅನುಗುಣವಾಗಿ ಅದರದ್ದೊಂದು ಮತ ಎಣಿಕೆ ಮಾಡೋದು ಕಷ್ಟವಾಗಬಹುದೇ?
ತುಂಬ ಕಷ್ಟ ಆಗಿಬಿಡುತ್ತಾ, ತುಂಬ ಡಿಫಿಕಲ್ಟ್ ಟಾಸ್ಕ್ ಆಗುತ್ತಾ? ಒಂದು ಬುಟ್ಟಿದಿರುತ್ತೆ, ಆಲ್ರೆಡಿ ಇ ವಿ ಎಮ್ಮಲ್ಲಿ ನಮಗೊಂದು ಸತ್ಯ ಗೊತ್ತಾಗಿರುತ್ತೆ ಅಥವಾ ಎಣಿಕೆ ಗೊತ್ತಾಗಿರುತ್ತೆ. ಅದರ ಪಾರದರ್ಶಕತೆಗೆ, ಅದರ ಸ್ಯಾಂಕ್ಟಿಟಿಗೆ, ಅದರ ಪಾವಿತ್ರ್ಯತೆಗೆ ಮತದಾರನೊಬ್ಬ ತಾನು ಹಾಕಿರುವ ಮತ, ನಾನು ಯಾರನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ಯಾರಿಗೆ ಗುರುತನ್ನು ಒತ್ತಿದ್ದೀನೋ ಆ ವ್ಯಕ್ತಿಗೆ ಹೋಗಿದ್ಯಾ ಇಲ್ಲವಾ ಅಂತ ತಿಳಿದುಕೊಳ್ಳುವ ಹಕ್ಕನ್ನು ಕೂಡ ಹೊಂದಿರ್ತಾನೆ. ಹಾಗಾಗಿ ಯಾವುದನ್ನು ಇ ವಿ ಎಮ್ಮಲ್ಲಿರುತ್ತೋ ಅದನ್ನೇ ನಾವು ಯಾಕೆ ವಿ ವಿ ಪ್ಯಾಟಲ್ಲಿರೋದನ್ನು ಟ್ಯಾಲಿ ಮಾಡಬಾರ್ದು, ಕೌಂಟ್ ಮಾಡೋಕ್ಕೆ ಮಹಾ ಎಷ್ಟು ಗಂಟೆ ಹಿಡಿಯಬಹುದು ಅಂತ ಕೂಡ ಒಂದು ಪ್ರಶ್ನೆ ಬಂತು. ತುಂಬ ದೊಡ್ಡ ಆರ್ಗ್ಯುಮೆಂಟ್ ನಡೆದಿದೆ. ಈ ಆರ್ಗ್ಯುಮೆಂಟ್ಗೆಲ್ಲ ಏನು ರೀಸನ್ ಇತ್ತು ಅಂತ ಹೇಳಿದ್ರೆ, ಕಾಸರಗೋಡಲ್ಲಿ ಒಂದು ಅಣಕು ಮತದಾನ ವಿಚಾರ ನಡೆದಿದೆ. ಇಲ್ಲಿ ಇ ವಿ ಎಮ್ ಬಳಸ್ಕೊಂಡ್ರೆ ಏನಾಗುತ್ತೆ, ಚುನಾವಣಾ ಆಯೋಗದ ಜವಾಬ್ದಾರಿ ಏನಿರುತ್ತೆ ಅಂತ ಹೇಳಿದ್ರೆ, ಜನಗಳಿಗೆ ಮತದಾನದ ಪಾವಿತ್ರತೆ, ಅದರ ಪಾರದರ್ಶಕತೆ, ಇವೆಲ್ಲವುಗಳ ಬಗ್ಗೆ ಎಲ್ಲಿಯೂ ಕೂಡ ಅನುಮಾನಕ್ಕೆ ಅವಕಾಶ ಇರಬಾರ್ದು, ಡೌಟ್ ಬರೋಂಗಿರಬಾರ್ದು ಅಂತ. ನೋಡ್ರಪ್ಪ, ಬನ್ರಪ್ಪ, ಆಯಿತು, ಇ ವಿ ಎಮ್ ಇದೆ ನೋಡ್ರಪ್ಪ, ಇಲ್ಲಿ ಇ ವಿ ಎಮ್ ಒತ್ತಿ ಅದೇ ಗುರುತಿಲ್ಲಿ ಚೀಟಿ ಬಂದಿರುತ್ತೆ ವಿ ವಿ ಪ್ಯಾಟಲ್ಲಿ, ನೋಡ್ಕೊಳ್ಳಿ, ಕ್ಲಿಯರಾ ಕ್ಲಿಯರಾ ಅಂತ ಕೇಳಿದಾಗ ಬಿ ಜೆ ಪಿಗೆ ಈ ಅಣಕು ಮತದಾನದಲ್ಲಿ ಇ ವಿ ಎಮ್ಮಲ್ಲಿ ಒತ್ತಿದ್ದಕ್ಕೂ ವಿ ವಿ ಪ್ಯಾಟಲ್ಲಿ ಬಂದಿದ್ದಕ್ಕೂ ಹೆಚ್ಚುವರಿಯಾಗಿ ಒಂದು ಮತ ಸಿಕ್ಬಿಡುತ್ತೆ. ಕಾಸರಗೋಡಲ್ಲಿ ದೊಡ್ಡ ಮಟ್ಟದ ಚರ್ಚೆ ಶುರುವಾಗ್ಬಿಡ್ತು. ಇದೇನ್ರಿ ಇದು, ಇದು ಒಂದು ಓಟೇ ಹಾಕಿಲ್ಲ, ಬಿ ಜೆ ಪಿಗೆ ಒಂದು ಓಟ್ ಜಾಸ್ತಿ ಬಿದ್ದುಬಿಟ್ಟಿದೆಯಲ್ಲ ಇಲ್ಲಿ, ಹೇಗೆ ಇದು ಬಂದಾಗ ಇದು ದೊಡ್ಡ ಚರ್ಚೆ ಕಾರಣವಾಗಿ ಇದು ಸುಪ್ರೀಂ ಕೋರ್ಟ್ಗೂ ಕೂಡ ಹೋಯಿತು. ಇದೀಗ ಆ ಮತಗಳನ್ನು ಮತ್ತು ವಿ ವಿ ಪ್ಯಾಟ್ ಸ್ಲಿಪ್ಗಳನ್ನು ತಾಳೆ ಮಾಡಿ ನೋಡಬೇಕು ಅಂತ ಸಲ್ಲಿಸಲಾಗಿತ್ತು ಅರ್ಜಿ. ಈ ಅರ್ಜಿ ವಿಚಾರಣೆ ನಡೆಸುತ್ತೆ ಸುಪ್ರೀಂ ಕೋರ್ಟ್. ಹಾಗಾಗಿ ನೋಡ್ರಿ, ನ್ಯಾಯಮೂರ್ತಿಗಳಾದ ಸಂಜೀವ್ ಖನ್ನಾ ಮತ್ತು ದೀಪಂಕರ್ ದತ್ತ ಅವ್ರ ಪೀಠ ಏನು ಹೇಳುತ್ತೆ, ತಾಳೆ ಮಾಡೋಕ್ಕಾಗಲ್ವಾ? ಹಾಗಾಗಿ ಇ ಸಿಗೆ ಪ್ರಶ್ನೆ ಕೇಳುತ್ತೆ ಸುಪ್ರೀಂ ಕೋರ್ಟ್. ಇ ಸಿ ಅಂದರೆ ಎಲೆಕ್ಷನ್ ಕಮಿಷನ್, ಚುನಾವಣಾ ಆಯೋಗ. ಏನು ಕೇಳುತ್ತೆ, ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾವಿತ್ರ್ಯತೆ ಕಾಪಾಡಿಕೊಳ್ಳಬೇಕು, ಇ ವಿ ಎಂ ಮತಗಳು ವಿ ವಿ ಪ್ಯಾಟ್ ಸ್ಲಿಪ್ಗಳನ್ನು ತಾಳೆ ಮಾಡಿ ನೋಡಬೇಕು. ಇದು ಅದ್ಭುತವಾದಂಥ ಒಂದು ಪ್ರಶ್ನೆ ಸುಪ್ರೀಂ ಕೋರ್ಟ್ನ ಕಡೆಯಿಂದ, ನೀವು ತಾಳೆ ಮಾಡಿ ನೋಡಬೇಕು ಅದನ್ನು ಅಂತ. ದೇಶದಲ್ಲಿ ಒಂದು ಇ ವಿ ಎಮ್ ಇರುತ್ತೆ, ಒಂದು ವಿ ವಿ ಪ್ಯಾಟ್ ಇರುತ್ತೆ. ಇ ವಿ ಎಮ್ಮಲ್ಲಿ ಎಷ್ಟು ಮತ ಚಲಾವಣೆ ಆಗ್ತವೋ, ವಿ ವಿ ಪ್ಯಾಟಲ್ಲಿ ಎಷ್ಟು ಮತಗಳ ಗುರುತುಗಳು ಅಲ್ಲಿ ಬಂದು ಬಿದ್ದಿರ್ತವೋ ಚೀಟಿ ರೂಪದಲ್ಲಿ, ಈ ಮತ ಆ ಮತವನ್ನು ಟ್ಯಾಲಿ ಮಾಡಿ ಟ್ಯಾಲಿ ಮಾಡಿ ನೋಡಬೇಕು ಅಂತ ಕೇಳಿದ್ದಾರೆ. ಮತದಾನದ ಬಳಿಕ ಮತದಾರರು ವಿ ವಿ ಪ್ಯಾಟ್ ಸ್ಲಿಪ್ಪನ್ನು ತೆಗೆದುಕೊಳ್ಳೋದಕ್ಕೂ ಸಾಧ್ಯವಾಗಬೇಕು, ಆಗುತ್ತಾ ಅಂತ ಕೇಳ್ತಾರೆ. ನೋಡಿ, ಮತದಾನ ಮಾಡ್ತೀರಿ, ವಿ ವಿ ಪ್ಯಾಟ್ ಸ್ಲಿಪ್ ಕೂಡ ಬರುತ್ತೆ, ಆ ಸ್ಲಿಪ್ಪನ್ನು ಮತದಾರನ ಕೈಗೆ ಕೊಡಬಹುದೇ ಅಂದಾಗ ಒಂದು ವ್ಯಾಲಿಡ್ ರೀಸನನ್ನು ಚುನಾವಣಾ ಆಯೋಗ ಹೇಳಿದೆ. ಎಲ್ಲರೂ ಒಪ್ಪತಕ್ಕ ರೀಸನ್ ಅದು. ಏನಂತ ಹೇಳಿದ್ರೆ, ಸ್ವಾಮಿ ಈ ಚೀಟಿ ತೊಗೊಂಡು ಹೋಗ್ಬಿಟ್ಟು ಆಚೆ ಹೋಗ್ತಾರಲ್ಲ, ಬೂತಿಂದ ಆಚೆ ಹೋಗ್ತಾರಲ್ಲ, ಬಹಳ ಸಮಸ್ಯೆ ಆಗುತ್ತಾಗ, ಆಗ ಮತದಾನದ ಗೌಪ್ಯತೆ ಹಾಳಾಗ್ಬಿಡುತ್ತೆ, ಬೆದರಿಕೆ ಆಗಬಹುದು, ಆಮಿಷಗಳಾಗಬಹುದು, ವಸೂಲಿ ಕೂಡ ಮಾಡ್ಕೊಳ್ಬಹುದು, ಈ ಥರದ ಬೇಜಾನು ತುಂಬ ಇರ್ತವ ಅಂಥ ವಿಚಾರಗಳಲ್ಲಿ. ಹಾಗಾಗಿ ಸ್ಲಿಪ್ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯವಾದರೆ ಅನೇಕ ರೀತಿಯಲ್ಲಿ ತೊಂದರೆ ಆಗುತ್ತೆ, ಪಾವಿತ್ರ್ಯತೆ ಅಲ್ಲಿ ಹಾಳಾಗಬಹುದು, ನಿರೀಕ್ಷಿತ ರೀತಿಯಲ್ಲಿ ಅದು ಕೆಲಸ ಮಾಡದೇ ಇರಬಹುದು, ಬೇರೆ ರೀತಿ ರೀತಿಯಲ್ಲಿ ಬಳಕೆ ಆಗಬಹುದು, ಅನ್ನೋ ಒಂದು ವಿಚಾರ ಕೂಡ ಇರುತ್ತೆ ಅಂತ ಹೇಳಿದ್ರು. ಸುಪ್ರೀಂ ಕೋರ್ಟ್ ಹೇಳ್ತಾರೆ, ಅದಕ್ಕೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಹೇಳ್ತಾರೆ, ಇಲ್ಲ ಇಲ್ಲ ಇದ್ರ ಪಾವಿತ್ರ್ಯತೆ ಕಾಪಾಡಬೇಕು ನೀವು, ನಿರೀಕ್ಷಿತ ರೀತಿಯಲ್ಲಿ ಕೆಲಸ ಆಗ್ತಿಲ್ಲ ಅಂತ ಹೇಳಿ ಒಮ್ಮೆ ಮತದಾರನಿಗೆ ಒಂದು ಅಪನಂಬಿಕೆ ಬಂದ್ಬಿಟ್ಟಾಗ, ಅದರ ಬಗ್ಗೆ ಆತಂಕ ಇದ್ದಾಗ ನಿವಾರಿಸುವುದು ನಿಮ್ಮ ಡ್ಯೂಟಿ. ಕಾಸರಗೋಡಲ್ಲಿ ಆಗಿದ್ದಿಷ್ಟೇ. ಹಲವು ಭಾಗಗಳಲ್ಲಿ ಚುನಾವಣಾ ಆಯೋಗ, ಇದೆಲ್ಲ ಒಂದೇ ಕಡೆ ಅಂತಲ್ಲ, ಅನೇಕ ಕಡೆಗಳಲ್ಲಿ ಚುನಾವಣಾ ಆಯೋಗ ಏನು ಮಾಡುತ್ತೆ, ಅಣಕು ಮತದಾನವನ್ನು ಮಾಡಿದೆ. ಏಪ್ರಿಲ್ ಹದಿನೇಳು ಕಾಸರಗೋಡಲ್ಲೂ ಕೂಡ ಮಾಕ್ ವೋಟಿಂಗ್, ಮಾಕ್ ಎಲೆಕ್ಷನ್ ನಡೆಯುತ್ತಲ್ಲಿ. ಈ ಮತದಾನದ ವೇಳೆ ನಾಲ್ಕು ಮತಯಂತ್ರಗಳಲ್ಲಿ ಬಿ ಜೆ ಪಿಗೆ ಜಾಸ್ತಿ ಮತ ಬಂದಿರೋ ಆರೋಪ ಇದೆ. ನಾಲ್ಕು ಇ ವಿ ಎಮ್ ಚೆಕ್ ಮಾಡಿದಾಗ ಏನಾಗಿದೆ, ಅಲ್ಲಿ ಮತಯಂತ್ರ ಅಲ್ಲಿ ಯಾರಿಗೆ ವೋಟ್ ಮಾಡಿಲ್ಲೋ ಅದು ಜಾಸ್ತಿ ಬಂದಂಗಾಗಿದೆ ಅವರಿಗೆ. ಬಿ ಜೆ ಪಿಗೆ ಮತದಾರ ಒಂದು ಮತ ನೀಡೋದಕ್ಕೆ ಯಂತ್ರದ ಬಟನನ್ನು ಒತ್ತಿದ್ರೆ ಬಿ ಜೆ ಪಿಗೆ ಎರಡು ಮತ ಲಭ್ಯವಾಗುವಂತೆ ಇ ವಿ ಎಮ್ಮನ್ನು ತಿರುಚಿರುವುದು ಅಲ್ಲಿ ಪತ್ತೆಯಾಗಿದೆ. ಒತ್ತಿರೋದು ಒಂದು ಓಟು, ಬಿದ್ದಿರೋದು ಎರಡು ಓಟು. ಇತರ ಪಕ್ಷಗಳಿಗೆ ನೀಡಿದಂಥ ಮತಗಳು ಮಾತ್ರ ಒಂದು ಪ್ರೆಸ್ಗೆ ಒಂದೇ ಓಟು. ಬೇರೆ ಪಾರ್ಟಿಗೆ ಏನಾದರೂ ಒಂದು ನೀವು ಅಣಕು ಮತದಾನದಲ್ಲಿ ಏನಾಗಿದೆ, ಒಂದು ಅಂತ ಒತ್ತಿದ್ರೆ ಅದು ಒಂದು ಓಟು ಬಿದ್ದಿದೆ, ಬಿ ಜೆ ಪಿ ಮಾತ್ರ ಎರಡು ಮತ ಬಂದಿದೆಯಂತೆ. ಇದು ದೊಡ್ಡ ಆರೋಪ, ದೊಡ್ಡ ಅನುಮಾನ ಕೂಡ ಬಂತು. ಇ ವಿ ಎಂ ಮೇಲಿನ ಪಕ್ಷಗಳ ಚಿಹ್ನೆಗಳ ಚಿತ್ರಗಳಲ್ಲೂ ತಾರತಮ್ಯ ಇದೆಯಂತೆ. ಇ ವಿ ಎಂ ಮೇಲಿನ ಪಕ್ಷಗಳ ಚಿಹ್ನೆಗಳ ವಿಚಾರ ಇತ್ತಂತಲ್ಲ, ಅದರ ಸಿಂಬಲ್ ಇರುತ್ತಲ್ಲ, ಅದರಲ್ಲೂ ತಾರತಮ್ಯ ಇತ್ತು ಅಂತ ಆರೋಪ. ಇತರೆ ಪಕ್ಷಗಳಿಗಿಂತ ಕಾಂಗ್ರೆಸ್ ಚಿಹ್ನೆ ಚಿಕ್ಕದಾಗಿ ಇ ವಿ ಎಂಗಳಲ್ಲಿ ಮುದ್ರಣ ಆಗಿದೆ ಅಂತ ಆರೋಪ. ಕಾಂಗ್ರೆಸ್ ಮತ್ತು ಎಡಪಕ್ಷಗಳು ಮುಖ್ಯ ಚುನಾವಣಾ ಆಯುಕ್ತರಿಗೆ ಸುಮ್ಮನೆ ಆರೋಪ ಮಾಡಿ ಸುಮ್ಮನಾಗಿಲ್ಲ, ಅವರು ಕಂಪ್ಲೇಂಟ್ ಕೂಡ ರೈಸ್ ಮಾಡಿದ್ದಾರೆ. ಸೊ ಎಲ್ಲ ವಿಚಾರಗಳಲ್ಲಿ ಏನಾಗ್ತಾ ಇದೆ, ಈಗ ಒಂದು ಕ್ಲಾರಿಟಿ ಬೇಕು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಕೇಳ್ತಾ ಇದೆ ಎಲೆಕ್ಷನ್ ಕಮಿಷನನ್ನು, ನೀವು ವಿ ವಿ ಪ್ಯಾಟ್ಗಳಲ್ಲಿ ಏನು ಬಂದಿದೆಯೋ ಇದನ್ನು ಕೌಂಟ್ ಮಾಡೋಕ್ಕಾಗುತ್ತಾ ಆಗಲ್ವಾ? ಬಹಳ ಕಷ್ಟ ಸ್ವಾಮಿ. ಅದನ್ನು ಮತದಾರ ಕೈ ಕೊಡೋಕ್ಕಾಗತ್ತಾ ಇಲ್ವಾ? ಬಹಳ ಕಷ್ಟ ಸ್ವಾಮಿ. ಅದನ್ನು ಎಣಿಕೆ ಮಾಡೋಕ್ಕಾಗತ್ತಾ? ಇಲ್ಲ ಸ್ವಾಮಿ, ಬಹಳ ಕಷ್ಟ. ಈ ಥರದೊಂದು ಉತ್ತರ ಬಂದಿದೆ. ಸೊ ಇನ್ನೂ ಮುಂದುವರೆದು ಏನೇನು ವಿಚಾರಣೆ ಆಗುತ್ತೆ ನಾವು ಕೂಡ ಕಾದು ನೋಡೋಣ.